ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು kattina ಕೂರಿಗೆಯನ್ನು ಮಾರಾಟಕ್ಕೆ ತಂದಿದ್ದೀವಿ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲಿಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾವೆ. ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೋಡೋದಾದ್ರೆ, ಒಳ್ಳೆ ಕಂಪ್ನಿ nadakkattina kurgi friends ಇದು. ಯಾರಾದರೂ ಸೆಕೆಂಡ್ ಹ್ಯಾಂಡಲ್ಲಿ ಕಡಿಮೆ ರೇಟಲ್ಲಿ ನೋಡ್ತಾ ಇದ್ದರೆ ಅಂಥವ್ರಿಗೆ ತುಂಬ ಒಳ್ಳೆಯ ಕಂಡೀಷನಲ್ಲಿದೆ ಅಂತ ಮಾಲಕರು ಹೇಳ್ತಿದ್ದಾರೆ. ಹಾಗಾದರೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲೇ ಕೇಳಿಸ್ಕೊಂಡ್ಬಿಡೋಣ ಒಂದು ಸಲ.
ಈ nadakkattina kurgi ತೊಗೊಂಡಿರಲ್ಲ ಸರ್, ಅದು ಎಷ್ಟು ವರ್ಷ ಆತು ರೀ ಅದು?
ಅದು 2018ರಾಗ ತಂದೇವ್ರಿ.
2018ರ ಕೂರ್ಗಿ ತಂದಿರಲ್ಲ ರೀ?
ಹೌದು ರೀ ಸರ್.
ಏನರ ಪ್ರಾಬ್ಲಮ್ ರೀ ಕೂರ್ಗ್ಯಾಗ?
ಕುರ್ಗ್ಯಾಗ ಏನು ಪ್ರಾಬ್ಲಮ್ ಇಲ್ಲ ಸರ್.
ಎಲ್ಲರ ಏನರ ಅಂದ್ರೆ ಕೂರ್ಗಿ ಒಂದು ಕಾರಣ ನೀವು ಕೊಡೋದು ಕಾರಣ ಹೇಳ್ರಿ, ಮೇನ್ ಇಂಪಾರ್ಟೆಂಟ್ ಅದಕ್ಕೆ.
ಕಾರಣ ಸರ ಒಟ್ಟು ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಸರ್.
ರೊಕ್ಕದ ಅಡಚಣೆ ಸಲುವಾಗಿ ಕೊಡಾವಂತೀರಿ.
ಅಡ್ಕಿರಿ ಸಂಬಂಧ ಪಡಾಕತ್ತೇವೆ.
ಏನರ ಎಲ್ಲಾರ ಟಚ್ ಮಾಡಿ ಬೆಂಡ್ ಆಗಿದ್ದ, ಎಲ್ಲಾರ ಏಟ್ ಹಿಡಿದು?
ಏನೇನಿಲ್ಲ ಸರ. ಒಟ್ಟು ಈ ಬೆಳ್ಸಲಿನ ಕೂಡ ಒಂದು ಸ್ವಲ್ಪ ಬೆಂಡ್ ಆಗೈತೆ ಸರ್, ಉಳಿದದ್ದು ಅದನ್ನು ಬಿಟ್ಟು ಬದ್ಲಿ ಏನು ಪ್ರಾಬ್ಲಮ್ ಇಲ್ಲ ಸರ್.
ಅಲ್ಲ, ಬೆಳ್ಸಲಿನ ಕೂಡ ಓಕೆ ರೀ, ಕೂರ್ಗ್ಯಾಗ ಏನು ಪ್ರಾಬ್ಲಮ್ ಇಲ್ಲಲ್ಲ ರೀ?
ಏನು ಸರ್, ಏನು ಅವ್ರು ಬಂದ್ರೆ ನೋಡಲಿಲ್ಲ ಸರ್ ಬಂದವ್ರು.
ಅಂದ್ರೆ ಒಂದೊಂದು ಸಲ ಟೆಸ್ಟ್ ಮಾಡಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಕೂರ್ಗಿ ನೋಡಿದ್ರೆ ತೊಗೊಂಡು ಹೋಗ್ಬಿಡ್ತಾರೆ ರೀ.
ಈಗ ಬಿತ್ತೇವ ಇಲ್ಲ ಸರ, ಇನ್ನು ಬಿತ್ತಿ ಟೈಮ್ ರೀ ಹಿಂಗಾರಿ ಈಗ.
ಹಾಂ ರೀ, ಅಂದ್ರೆ ಕಾಳು ಹೆಚ್ಚು ಕಮ್ಮಿ ಹೋಗೋದು, ಕಾಳು ಅಡವು ಮಾಡೋದು ಈಗ ಮಾಡ್ತಿರ್ತಾವಲ್ಲ ರೀ, ಕೂರ್ಗ್ಯಾಗ ಪ್ರಾಬ್ಲಮ್ ಇರ್ತಾವೆ. ಮೊದಲು ಕೊಡೋ ಮುಂದೆ ಹೇಳಿ ಕೊಟ್ಟು ಬಿಟ್ಟಿವಿ ಅಂದ್ರೆ ಒಂದು 2000 ರೂಪಾಯಿ ನೀವು ಕಮ್ಮಿ ಕೊಟ್ಟು ತೊಗೊಂಡ್ರು ಅವ್ರು ಸೆಟ್ಟಿಂಗ್ ಸುದ್ದಿ ಮಾಡಿಸ್ಕೊಂತಾರೆ. ಹಂಗೆ ಹೇಳಾರ ಕೊಟ್ರೆ ಅಂದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಅದಕ್ಕೆ ಮತ್ತೇನಿಲ್ಲ.
ಏನಿಲ್ಲ ಸರ್, ಏನಿಲ್ಲ. ಬಂದು ಬೇಕಾದ್ರೆ ನಮ್ಮ ಹೊಲ್ದಾಗ ನಾವ ಬಿತ್ತಿ ತೋರಿಸಿ ಕೊಡೋಣ ಸರ್.
ಹಾಂ ರೀ.
ಈಗ ಬಿತ್ತೋ ಟೈಮ್ ರೀ ಈಗ.
ಅದ್ರ ಕೂಡ ಏನೇನು ಬರ್ತಾವೆ ಸೆಟ್ಟಿಂಗ್ ಇದ್ದದ್ದು ರೀ, ಜಾಯಿನ್ ಮತ್ತೇನು ಬರೋದಿಲ್ಲ ರೀ?
ಅದಕ್ಕೆ ಒಂದು 7-8 ಸತಿ ಬಟ್ಲು ಅದಾವೆ ಸರ್.
ಹೌದೇನು ಸರ?
ಹ್ಞೂ, ಅವು ಈಗ ಬಟ್ಲ ತೊಗೊಳಕ್ಕೆ ಹೋದ್ರೆ ಸರ್ ನಮ್ಗೆ ಒಂದೇ ಜೊತೆ ಬಟ್ಲಕ್ಕೆ ಒಂದು 1000 ರೂಪಾಯಿ ತೊಗೊಂತಾರೆ ಸರ್, 1000 1100 ರೂಪಾಯಿ ತೊಗೊಂತಾರೆ.
1000 1100 ಆಯ್ತು ಸರ್. ಈಗ ಇದು
ಅದು ಇನ್ನೊಂದು ಸರ್, ನಮ್ಮದು ಕೂರ್ಗಿ 8 ತಾಳಿನ ಕೂರ್ಗಿ ಅದು.
8 ತಾಳು ಅಂದ್ರೆ 8 ಸಾಲ ಹೋಗತ್ತೇನು ರೀ ಇದು?
8 ಸಾಲ ಹೋಗತ್ತೆ ಸರ. 2 ತಾಳು ತೆಗೆದು 6 ತಾಳ ಹಾಕ್ಕೊಂಡೇವಿ ಸರ್ ನಾವು.
6 ಸಾಲ ಹಾಕೊಂಡ್ರೇನು ಸರ?
ಹಾಂ ರೀ, ಅವು 2 ತಾಳನೂ ಕೊಡ್ತೇವೆ ಸರ್, ಹೊಸವು ಹಂಗೆ ಅದಾವೆ ರೀ.
ಹ್ಞೂ ರೀ. ಏನೇನು ಬಿತ್ತು ಸರ್ ಇದು?
ಅದು ಜೋಳ, ಗೋಧಿ, ಶೇಂಗಾ,
ಎಲ್ಲ ಒಟ್ಟು ಐಟಮ್ ಟೋಟಲ್ ರೀ.
ಬೆಳ್ಳುಳ್ಳಿ ಸತಿಗೆ ಬಿತ್ತೈತೆ ಸರ್.
ಬೆಳ್ಳುಳ್ಳಿ ಸಲ ಬಿತ್ತತ್ತಲ್ಲ ಸರ?
ಹಾಂ ರೀ, ಬೆಳ್ಳುಳ್ಳಿ, ಕಡ್ಲೆ, ಗೋಧಿ
ಹಾಂ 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 ಸರ್.
ಎಲ್ಲ ಬಿತ್ತೈತೆ ಸರ್.
ಆಯ್ತು ಆಯ್ತು ಸರ. ಮತ್ತು ಇದು ರೀ, ಇದು ಕೂರ್ಗಿ ಇರೋ ಸ್ಥಳ ಎಲ್ಲಿ ರೀ ಇಲ್ಲಿ ಇರೋದು ರೀ?
ಇದು ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ರೀ, ಹಿರೇಬುಜಾರ್ ರೀ.
ಹಿರೇಬೂದಾಳ ಅಲ್ಲ ರೀ?
ಹ್ಞೂ ರೀ, ಹಿರೇಬುಜಾರ್.
Hirebudal, okay okay sir. Price ಏನಾತ್ರ ಫೈನಲಾಗಿ ಒಂದು ಪ್ರೈಸ್ ಹೇಳ್ರಿ, ಯಾಕಂದ್ರೆ ಹೊಸ ಕೂರ್ಗಿ ರೇಟ ನೀವು ಕೊಡೋ ರೇಟ್ ಡಿಫ್ರೆಂಟ್ ಇರ್ಬೇಕು. ಯಾಕಂದ್ರೆ ಹೊಸ ಕೂರ್ಗಿ ರೇಟ ಹೇಳ್ಬಿಡ್ತಾರೆ ಒಬ್ಬೊಬ್ರು.
50,000 ಬಂದು ಕೊಟ್ಬಿಡೋಣ ಸರ್.
50,000 ರೀ. ಹೊಸ ಕೂರ್ಗಿ ಎಷ್ಟು ಬೀಳ್ತಾವೆ ರೀ ಇವು?
ಅವು 1.27 ಏಳು ಬೀಳ್ತೈತೆ ರೀ ಸರ್.
1.27 ತನಕ ಬರ್ತದಲ್ಲ ಸರ್?
ಹ್ಞೂ ರೀ.
ಆಯ್ತು ಸರ್, ಹಾಕಿರ್ತೇನೆ ರೀ.
ಹ್ಞೂ ರೀ ಸರ್.
ಮಾರಿದ ಮ್ಯಾಗ ಒಂದು ಸಲ ಫೋನ್ ಹಚ್ಚಿ ಹೇಳ್ರಿ, ನಂಬರ್ ತೆಗಿತೇನೆ. ಇಲ್ಲಿಕಂದ್ರೆ ನಿಮ್ಗೆ ಕಂಟಿನ್ಯೂ ಕಾಲ್ ಬಂದೇ ಬರ್ತಾವೆ. ಮತ್ತು ಅವು ನಾವು ನಂಬರ್ ತೆಗಿಲಿಕ್ಕಂದ್ರೆ ಒಬ್ಬೊಬ್ರು ಏನು ಹಾಕಿಸ್ತಾರೆ ಒಂದೇ ಎಕರೆ, ಆಮೇಲೆ ವರ್ಷಾನುಗಟ್ಲೆ ನಂಬರ್ ತೆಗಿಯೋದಿಲ್ಲ, ಪಾಪ ಅವ್ರು ಡಿಸ್ಟರ್ಬ್ ಭಾಳ ಆಕಿರ್ತೈತೆ ರೀ.
ಆಯ್ತು ಸರ್, ಆಯ್ತು ಸರ್.
ಆಯ್ತು ಆಯ್ತು sir, okay sir.
ಮಾರಿದ ಬಿಡ್ತಲೇ ನಿಮ್ಗೆ ಫೋನ್ ಹಚ್ತೀವಿ sir.
Okay sir, okay okay sir.
ಆಯ್ತು, ನಮಸ್ಕಾರ.
ಕೂರ್ಗಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಯಾವುದೇ ಏಜೆಂಟ್ರಲ್ಲೇ ನೇರವಾಗಿ ಮಾರಾಟ ಮಾಡೋದ್ರಿಂದ ತುಂಬ ನಿಮ್ಗೆ ಅನುಕೂಲ ಮತ್ತು ಲಾಭ ಕೂಡ ಆಗುತ್ತೆ ಅಂತ ಹೇಳ್ತೇನೆ ಫ್ರೆಂಡ್ಸ್. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ, ಅಡ್ವಾನ್ಸ್ ಪೇಮೆಂಟ್ ಆಗಲಿ, ಯಾರಾದರೂ ಮಾಹಿತಿ ಇಲ್ಲದೇ ಇದ್ದವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ತೊಗೋಬೇಡಿ. ಇಷ್ಟ ಆಗಿತ್ತಂದ್ರೆ ಅಲ್ಲಿ ಸ್ಥಳಕ್ಕೆ ಹೋಗ್ಬಿಟ್ಟು ನೋಡ್ಕೊಂಬಿಟ್ಟು ಕೊಂಡ್ಕೊಳ್ಳಿ ಅಂತ ಹೇಳ್ತಾ, thank you for watching.